ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಅಧಿವೇಶನದಲ್ಲಿ ಸಂಚಿಕೆಯಲ್ಲಿ CBSE class 9th and 10th Kannada, ಅದರಲ್ಲಿ ವಿಶೇಷವಾಗಿ ಕನ್ನಡ ಈ ಕರಿಕುಲಂ ಬಂದರಿಂದ ಕೆಲವೊಂದು ಗೊಂದಲಗಳು ಉಂಟಾಗ್ಬಿಡ್ತು ಶಿಕ್ಷಕರಲ್ಲಿ. ಯಾಕಂದರೆ ಈಗ ಶಾಲೆಗಳೆಲ್ಲ ಪ್ರಾರಂಭವಾಗ್ಬಿಟ್ಟು, ಹಾಗಾಗಿ ನಾವು ಯಾವ ಪುಸ್ತಕವನ್ನು ಬೋಧನೆ ಮಾಡಬೇಕು ಅನ್ನೋದು ಕೆಲವು ಶಿಕ್ಷಕರಲ್ಲಿ ಇನ್ನೂ ಸಹ ಗೊಂದಲವೂ ಇದೆ. ಹಾಗಾಗಿ ಕೆಲವು ಶಿಕ್ಷಕರು ನನಗೆ ಕೇಳಿದರು, ಮ್ಯಾಮ್ ಯಾವ ಬುಕ್ಸನ್ನು ನಾವು ರೆಫರ್ ಮಾಡಬೇಕು ಅಥವಾ ಒಳ್ಳೆಯದು ಅನ್ನೋದ ಕಾರಣಕ್ಕಾಗಿ ನನಗನಿಸಿದ ಪ್ರಕಾರದಲ್ಲಿ ನಾನು ಹೇಳೋದೇನೆಂದರೆ, ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ 2024-25 ವರ್ಷದಲ್ಲಿ ಮಕ್ಕಳಿಗೆ ನಾವು ಸಿರಿಗನ್ನಡವನ್ನೇ ಬೋಧನೆ ಮಾಡುವುದು ಒಳ್ಳೆಯದು ಅಥವಾ ಬೋಧನೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಈ ತಿಳಿಗನ್ನಡವನ್ನು ಬೋಧನೆ ಮಾಡುವುದು ಬೇಡ. ತಿಳಿಗನ್ನಡ ಯಾಕೆ ಬೋಧನೆ ಮಾಡುವುದು ಬೇಡ ಅಂದರೆ ಅದಕ್ಕಿನ್ನೂ ಕೋಡ್ ಬಂದಿಲ್ಲ. ಕೋಡ್ ಬಂದಿಲ್ಲ ಅಂದರೆ ನೀವು ಎಕ್ಸಾಮ್ ಫಾರಂ ಫಿಲ್ ಮಾಡುವಾಗ ತುಂಬ ಕಷ್ಟವಾಗುತ್ತದೆ. ಯಾವುದೇ ಒಂದು ಬೋರ್ಡ್, CBSE board ಇರ್ಬೋದು ಅಥವಾ ಸ್ಟೇಟ್ ಬೋರ್ಡ್, ICSE, ಯಾವುದೇ ಒಂದು ಬೋರ್ಡು ಒಂದು ವಿಷಯವನ್ನು, ಒಂದು ಸಬ್ಜೆಕ್ಟನ್ನು ಆ್ಯಡ್ ಮಾಡುತ್ತದೆ ಅಂದರೆ ಅದಕ್ಕೆ ಒಂದು ನಿಗದಿಪಡಿಸಿದ ಒಂದು ಕೋಡನ್ನು ಇಟ್ಟುಕೊಂಡೇ ಆ ಸಬ್ಜೆಕ್ಟನ್ನು ಆ್ಯಡ್ ಮಾಡುತ್ತದೆ. ಆದರೆ ಇಲ್ಲೇನಾಗಿದೆ ಅಂದರೆ ಸಿರಿಗನ್ನಡ ಅನ್ನೋದು ನಾವು ಈ ಕರಿಕುಲಂ ಬಂದಾಗ ನಾವೆಲ್ಲರೂ ಈ ತಿಳಿಗನ್ನಡವನ್ನು ನಾವು ನೋಡಿದ್ವಿ. ತಿಳಿಗನ್ನಡ ಒಂದು ಸಬ್ಜೆಕ್ಟ್ ಬಂತು ಅಂತ ನಮ್ಗೆಲ್ಲರಿಗೂ ಗೊತ್ತಾಯಿತು. ಆದರೆ ಅದಕ್ಕೆ ಕೋಡ್ ಬಂದಿಲ್ಲ. ಹಾಗಾದ್ರೆ ಈ CBSE board ಈ ತಿಳಿಗನ್ನಡದ ಪುಸ್ತಕದ ಬಗ್ಗೆ ಆ CBSE board ಅದನ್ನು ಒಪ್ಪಿಕೊಂಡಿಲ್ಲ ಅಂತ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಕೋಡ್ ಬಂದಿಲ್ಲಲ್ಲ. ಹಾಗಾಗಿ ಆ ಒಂದು ಕಾರಣಕ್ಕೋಸ್ಕರ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವರ್ಷದಲ್ಲಿ ಯಾವುದೇ ಕಾರಣಕ್ಕೂ 9ನೇ ತರಗತಿ ಇರ್ಬೋದು ಅಥವಾ 10ನೇ ತರಗತಿ ಇರ್ಬೋದು, ನಾವು ಯಾವುದೇ ಕಾರಣಕ್ಕೂ ತಿಳಿಗನ್ನಡವನ್ನು ಮಾಡುವುದು ಬೇಡವೇ ಬೇಡ ಅಂತ ನನ್ನ ಅಭಿಪ್ರಾಯ. ಸಿರಿಗನ್ನಡವನ್ನೇ ಮಾಡೋಣ. ಯಾಕಂದ್ರೆ ಎಕ್ಸಾಮ್ ಟೈಮಲ್ಲಿ ಗೊಂದಲ ಉಂಟಾಗ್ಬಿಡ್ತದೆ. ಕೆಲವು ಶಾಲೆಯಲ್ಲಿ ಅದನ್ನೇನಾದ್ರೂ ಮಾಡಿಬಿಟ್ರೆ ಅದಕ್ಕೆ ಯಾವುದು ಕ್ವಶನ್ ಪೇಪರು ಬರಲ್ಲ, ಶಾಂಪಲ್ ಪೇಪರು ಬರಲ್ಲ, ಏನೂ ಬರಲ್ಲ. ಯಾಕಂದ್ರೆ ಕೋಡ್ ಬಂದಿಲ್ಲ. ಕೋಡ್ ಇಲ್ಲದೆ ಯಾವುದೇ ಸಬ್ಜೆಕ್ಟ್ ಅನ್ನು ಅದು ಬಿಡುಗಡೆ ಮಾಡೋಕ್ಲಿಕ್ಕೆ ಸಾಧ್ಯನೇ ಇಲ್ಲ, ಆ್ಯಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೊಂದು ಕೋಡ್ ಇಟ್ಕೊಂಡೇ ಆ್ಯಡ್ ಮಾಡುತ್ತದೆ. ಹಾಗಾಗಿ ನಾವು ಈ ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ತಿಳಿಗನ್ನಡ ಮಾಡುವುದು ಬೇಡ, ಸಿರಿಗನ್ನಡವನ್ನೇ ಬೋಧನೆ ಮಾಡಬೇಕಾಗುತ್ತದೆ. ಮಾಡಿ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮುಂದೆ ಕಷ್ಟ ಆಗುತ್ತಿದೆಯಲ್ಲ ಮಕ್ಕಳಿಗೆ ಪರೀಕ್ಷೆ ಟೈಮಲ್ಲಿ, ಹಾಗಾಗಿ ಮಾಡೋದು ಬೇಡ. ಕೆಲವೊಬ್ರು ಕೇಳ್ತಾರೆ ನೈತಿಕ್ ಮಾಡ್ಬೋದಾ ಅಂತ. ನೈತಿಕ ಯಾಕೆ?
ಮತ್ತೆ ನೆಕ್ಸ್ಟ್ ಇಯರ್ ಅದು ಬರಲಿಲ್ಲ ಅಂದರೆ ಮಕ್ಕಳಿಗೆ ಗೊಂದಲ ಆಗುತ್ತದೆಯಲ್ಲ. ಈ ವರ್ಷ ತಿಳಿಗನ್ನಡ ಓದಿ ಮುಂದಿನ ವರ್ಷ ಸಿರಿಗನ್ನಡ ಓದುವುದು, ಅದೆಲ್ಲ ಯಾಕೆ ಗೊಂದಲ? ಬೇಡವೇ ಬೇಡ. ಬೋರ್ಡಿಂದ ಸರಿಯಾದಂಥ ಒಂದು ಕ್ಲಿಯರಿಟಿ ಸಿಕ್ಕಿದ ಮೇಲೆ ಮಾಡೋಣ, ಇಲ್ಲಾಂದ್ರೆ ಬೇಡವೇ ಬೇಡ. ಹಾಗಾಗಿ 9th and 10th ನಾವು ಸಿರಿಗನ್ನಡವನ್ನೇ ಬೋಧನೆ ಮಾಡೋಣ. ಹಾಗಾಗಿ ನಾನು ಸ್ನೇಹಿತರೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಶಾಲೆಗಳೆಲ್ಲ ಪ್ರಾರಂಭವಾಗಿ ಹೋಗಿದೆ. ಈಗ ಅನೇಕ ಶಾಲೆಗಳಿಗೆ ಅದು ಏನು ಮಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ ಇದೆ. ಇದೆಲ್ಲರಿಗೂ, ಎಲ್ಲ ಶಿಕ್ಷಕರಿಗೂ ಒಂದು ರೀಚ್ ಆಗಲಿ, ಎಲ್ಲ ಶಾಲೆಗಳಿಗೂ ಇದು ರೀಚ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಇದನ್ನು ಶೇರ್ ಮಾಡಿ ಎಲ್ಲರೂ ಈ ವಿಡಿಯೋವನ್ನು. ಯಾಕಂದರೆ ಎಲ್ಲ ಶಿಕ್ಷಕರಿಗೆ ಇದು ರೀಚ್ ಆಗಲಿ. ಕೆಲವೊಂದು ಸಲ ಗೊಂದಲ ಇದ್ರೆ ಅದನ್ನು ಪರಿಹಾರ ಮಾಡಿಕೊಳ್ಳಿ. ಸಿರಿಗನ್ನಡವನ್ನೇ ಬೋಧನೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಮಾಡೋದು ಒಳ್ಳೆಯದು, ತಿಳಿಗನ್ನಡ ಬೇಡವೇ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಈ ವಿಷಯವನ್ನು, ಈ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಂಚಿಕೆಯನ್ನು ನಾನು ಮಾಡಿದ್ದೇನೆ. ತಮಗೆ ಈ ವಿಷಯವನ್ನು ತಿಳಿಸಿಕೊಟ್ಟಿದ್ದೇನೆ. ಮತ್ತೊಮ್ಮೆ ನೀವು ಕೇಳಿ ಈ ವಿಷಯವನ್ನು ತಿಳಿದುಕೊಂಡಿದ್ದಕ್ಕೆ, ನಾನು ಈ ವಿಡಿಯೋವನ್ನು ಮಾಡಿದ್ದಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you, bye bye.